ಸ್ನೇಹಿತರೆ, ಏಳನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ದ್ವಿತೀಯ ಸೆಮಿಸ್ಟರ್ನ ಗಣಿತದ ಘಟಕವಾದ ಪರಿಮಾಣಗಳ ಹೋಲಿಕೆ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಎಂಟು ಪಾಯಿಂಟ್ ಎರಡರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಪರಿಮಾಣಗಳ ಹೋಲಿಕೆ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಎಂಟು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ ಎಂಟು ಪಾಯಿಂಟ್ ಎರಡು ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಮುಂದೆ ನೀಡಿರುವ ಭಿನ್ನರಾಶಿಗಳನ್ನು ಶೇಕಡಾಕ್ಕೆ ಪರಿವರ್ತಿಸಿ. ಅದರಲ್ಲಿ ಮೊದಲನೇ ಪ್ರಶ್ನೆ ಒಂದು ಎಂಟಾಂಶ. ನೋಡಿ, ಒಂದು ಎಂಟಾಂಶನ ನಾವು ಶೇಕಡಾಕ್ಕೆ ಪರಿವರ್ತನೆ ಮಾಡಬೇಕಾದ್ರೆ ಅದಕ್ಕೆ ನೂರರಿಂದ ಗುಣಿಸಿದಾಗ ಅದು ಶೇಕಡಾಕ್ಕೆ ಪರಿವರ್ತನೆ ಆಗ್ತಕ್ಕಂಥದ್ದು. ಈಗ ಒಂದು ಎಂಟಾಂಶ ಇಂಟು ನೂರು ಮಾಡೋಣ. ಈಗ ಒಂದು ಎಂಟಾಂಶ ಮತ್ತು ನೂರು ಅಂದಾಗ ನೂರಕ್ಕೆ ಮತ್ತು ಎಂಟಕ್ಕೆ ನಾವು ಕಡ್ತ ಹೊಡೆದಾಗ ಏನಾಗ್ತದೆ, ಇಲ್ಲಿ ಎಂಟು ಒಂದಲೇ ಎಂಟು, ಎಂಟು ಒಂದಲೇ ಎಂಟು, ಎಷ್ಟು ಉಳಿತದೆ? ಎರಡು ಉಳಿತದೆ, ಇಪ್ಪತ್ತಾಗ್ತದೆ. ಎಂಟು ಎರಡಲೇ ಹದಿನಾರು, ನಾಲ್ಕು ಇತ್ತು ನಲವತ್ತಾಯಿತು, ಪಾಯಿಂಟ್ ಎಂಟು ಐದು ನಾಲ್ಕು ಅಂದ್ರೆ ಹನ್ನೆರಡು ಪಾಯಿಂಟ್ ಐದು ಶೇಕಡ ಆಗ್ತದೆ. ಅದೇ ರೀತಿಯಾಗಿ ಮುಂದಿನ ಬರ್ತಕ್ಕಂಥದ್ದು ಐದು ನಾಲ್ಕಾಂಶದ ಐದು ನಾಲ್ಕಾಂಶ ಇಂಟು ನೂರು ಮಾಡಬೇಕು. ಈಗ ನಾಲ್ಕಕ್ಕೆ ಮತ್ತು ನೂರಕ್ಕೆ ಕಡ್ತವನ್ನು ಹೊಡೆದಾಗ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು, ಎಷ್ಟು ನಾಲ್ಕು ಎರಡಲೇ ಎಂಟು, ಎಷ್ಟು ಉಳಿತದೆ? ಎರಡು ಉಳಿತದೆ, ಇಪ್ಪತ್ತಾಗ್ತದೆ, ನಾಲ್ಕೈದು ಇಪ್ಪತ್ತು. ನಂತರ ಇಪ್ಪತ್ತೈದು ಐದಲೇ ಮಾಡಿದಾಗ ಇಪ್ಪತ್ತೈದು ಐದಲೇ ಒಂದುನೂರ ಇಪ್ಪತ್ತೈದು ಶೇಕಡ ಆಗ್ತದೆ, ಒಂದುನೂರ ಇಪ್ಪತ್ತೈದು ಶೇಕಡ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ ನಲವತ್ತರ ಮೂರು, ನಲವತ್ತರ ಮೂರು. ನೋಡಿ, ನಲವತ್ತನೆಯ ಮೂರನ್ನು ನಾವು ಶೇಕಡಕ್ಕೆ ಪರಿವರ್ತನೆ ಮಾಡ್ಬೇಕಾದ್ರೆ ನೂರಲೇ ಗುಣಾಕಾರ ಮಾಡಿದಾಗ ಅವಾಗ ನಲವತ್ತು ನೂರಕ್ಕೆ ಕಡ್ತಾ ಹೊಡೆದಾಗ ಜೀರೋ ಜೀರೋ ಕಡ್ತಾ ಹೋಗ್ತದೆ. ನಂತರ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು ಆಗ್ತದೆ. ಎಷ್ಟು ಇರ್ತದೆ? ಎಂಟು ಅಂದ್ರೆ ಎರಡು ಇರ್ತದೆ, ಇಪ್ಪತ್ತಾಗ್ತದೆ. ಪಾಯಿಂಟ್ ತೊಗೊಳೋಣ, ಜೀರೋ ತೊಗೊಳೋಣ, ಅವಾಗ ನಾಲ್ಕೈದು ಇಪ್ಪತ್ತು. ನಂತರ ಎರಡು ಪಾಯಿಂಟ್ ಐದು ಇಂಟು ಮೂರು ಮಾಡಿದಾಗ ಅದು ಏಳು ಪಾಯಿಂಟ್ ಐದು ಶೇಕಡ ಬರ್ತದೆ. ಯಾಕಂದ್ರೆ ಮೂರೈದಲೇ ಹದಿನೈದು, ಒಂದು ಕೈಲ ಮೂರಲ್ಲೇ ಆರು ಏಳು, ಏಳು ಪಾಯಿಂಟ್ ಐದು ಬರ್ತದೆ. ಎರಡು ಪಾಯಿಂಟ್ ಐದು ಇಂಟು ಮೂರು ಮಾಡಿದಾಗ ಸೆವೆನ್ ಪಾಯಿಂಟ್ ಫೈವ್ ಶೇಕಡ ಆಗ್ತದೆ.
ಅದೇ ರೀತಿಯಾಗಿ ನೆಕ್ಸ್ಟ್ ಬರ್ತಕ್ಕಂಥದ್ದು ಏಳನೆಯ ಎರಡು, ಏಳನೆಯ ಎರಡು ನೋಡಿ, ಏಳನೆಯ ಎರಡು ಇಂಟು ನೂರು ಮಾಡೋಣ. ಅವಾಗ ಇಲ್ಲಿ ಏಳಕ್ಕೆ ಮತ್ತು ನೂರಕ್ಕೆ ಮಾಡೋಣ. ಅವಾಗ ನಾವು ಏನು ಮಾಡ್ಬೇಕಂದ್ರೆ ಎರಡು ನೂರು ಆಗ್ತದೆ. ಎಷ್ಟು ಆಗ್ತದೆ ಅದು? ಎರಡು ನೂರು. ಎರಡು ನೂರು ಅಕ್ಕ ಇವು ಎರಡು ಇಂಟು ನೂರು ಅಂದಾಗ ಎರಡು ನೂರು, ಎರಡು ನೂರು ಡಿವೈಡ್ ಬೈ ಏಳು ಮಾಡಬೇಕು. ಅವಾಗ ಕಟ್ತಾ ಹೊಡೆದಾಗ ಏಳು ಒಂದಲೇ ಏಳು ಎರಡಲೇ ಹದಿನಾಲ್ಕು, ಎಷ್ಟಾಗ್ತದೆ? ಹದಿನಾಲ್ಕು. ಎಷ್ಟು ಹೋಯ್ತದ? ಆರು ಹೋಯ್ತದ, ಅರವತ್ತಾಗ್ತದೆ. ಏಳು ಎಂಟಲೇ ಐವತ್ತಾರು, ಆಮೇಲೆ ಬಿಂದು, ಆಮೇಲೆ ಐದರಲ್ಲಿ ಏಳರಲ್ಲಿ ಕಟ್ತದೆ, ಅಂದರೆ ಇಪ್ಪತ್ತೆಂಟು ಪಾಯಿಂಟ್ ಐವತ್ತೇಳು ಶೇಕಡ ಬರ್ತದೆ. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ ಎರಡು, ಮುಂದೆ ನೀಡಿರುವ ದಶಮಾಂಶಗಳನ್ನು ಶೇಕಡಾಕ್ಕೆ ಪರಿವರ್ತನೆ ಮಾಡಿ. ಮುಂದೆ ನೀಡಿರ್ತಕ್ಕಂಥ ದಶಮಾಂಶಗಳನ್ನು ಶೇಕಡಾಕ್ಕೆ ಪರಿವರ್ತನೆ ಮಾಡಬೇಕು. ಅದರಲ್ಲಿ ಪ್ರಶ್ ಮೊದಲನೇ ಪ್ರಶ್ನೆ ಜೀರೋ ಪಾಯಿಂಟ್ ಆರು ಐದು, ಜೀರೋ ಬಿಂದು ಆರು ಐದು. ನೋಡಿರಿ, ಬಿಂದುವಿನ ಮುಂದೆ ಎರಡು ಸ್ಥಾನ ಇದ್ದಾಗ ನೂರಾಂಶ ಬರ್ತದೆ, ಎರಡು ಜೀರೋ ಬರ್ತದೆ, ಅಂದ್ರೆ ಅರವತ್ತೈದು ನೂರಾಂಶ ಬರ್ತದೆ. ಎಷ್ಟು ಬರ್ತದೆ? ಅರವತ್ತೈದು ನೂರಾಂಶ. ಯಾಕಂದ್ರೆ ಬಿಂದುವಿನ ಮುಂದೆ ಎರಡು ಸ್ಥಾನ ಇದ್ದಾಗ ನೂರಾಂಶ ಆಗ್ತದೆ, ಅದರ ಅರವತ್ತೈದು ನೂರಾಂಶ ಆಗ್ತದೆ. ನಂತರದ ಶೇಕಡಾಕ್ಕೆ ಪರಿವರ್ತನೆ ಮಾಡಬೇಕಾದ್ರೆ ಅರವತ್ತೈದು ನೂರಾಂಶ ಇಂಟು ನೂರು ಮಾಡಬೇಕು. ಅವಾಗ ನೂರು ನೂರು ಕರ್ತು ಹೋಗ್ತದೆ, ಅವಾಗ ಅರವತ್ತೈದು ಶೇಕಡ ಬರ್ತದೆ. ಎಷ್ಟು ಬರ್ತದೆ? ಅರವತ್ತೈದು ಶೇಕಡ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ ಎರಡು ಪಾಯಿಂಟ್ ಒಂದು ಅದ. ಈಗ ಬಿಂದುವಿನ ಮುಂದೆ ಒಂದು ಸ್ಥಾನ ಇರೋದ್ರಿಂದ ಹತ್ತಾಂಶ ಬರ್ತದೆ, ಅದಕ್ಕೆ ಇಪ್ಪತ್ತೊಂದು ಹತ್ತಾಂಶ, ಇಪ್ಪತ್ತೊಂದು ಹತ್ತಾಂಶ ಬರ್ತದೆ. ನಂತರ ಇಪ್ಪತ್ತೊಂದು ಹತ್ತಾಂಶವನ್ನು ಶೇಕಡಾಕ್ಕೆ ಪರಿವರ್ತನೆ ಮಾಡಿದಾಗ ಇಪ್ಪತ್ತೊಂದು ಹತ್ತಾಂಶ ಇಂಟು ನೂರು ಮಾಡಬೇಕು. ಅವಾಗ ಇಲ್ಲಿ ಒಂದು ಜೀರೋ ಒಂದು ಜೀರೋ ಕಟ್ತಾ ಹೋಗ್ತದೆ. ಅವಾಗ ಇಪ್ಪತ್ತೊಂದು ಹತ್ತಲೇ ಎರಡು ನೂರ ಹತ್ತು ಆಗ್ತದೆ. ಇಪ್ಪತ್ತೊಂದು ಹತ್ತಲೇ ಎಷ್ಟು? ಎರಡು ನೂರ ಹತ್ತು ಶೇಕಡ ಆಗ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಜೀರೋ ಪಾಯಿಂಟ್ ಜೀರೋ ಟೂ. ಅವಾಗ ಬಿಂದುವಿನ ಮುಂದೆ ಎರಡು ಸ್ಥಾನ ಇರೋದ್ರಿಂದ ನೂರಾಂಶ ಬರ್ತದೆ. ಅವಾಗ ಎರಡು ನೂರಾಂಶ ಆಗ್ತದೆ. ಏನಾಗ್ತದೆ ಅದು? ಎರಡು ನೂರಾಂಶ. ಅಂದರೆ ಎರಡು ನೂರಾಂಶ ಇಂಟು ನೂರು ಮಾಡೋಣ. ಅವಾಗ ನೂರು ನೂರು ಕಟ್ತು ಹೋದಾಗ ಎರಡು ಶೇಕಡ ಸಿಗ್ತದೆ. ಎಷ್ಟು ಸಿಗ್ತದೆ? ಎರಡು ಶೇಕಡ. ನೆಕ್ಸ್ಟು ಹನ್ನೆರಡು ಬಿಂದು ಮೂರು ಐದು, ಹನ್ನೆರಡು ಬಿಂದು ಮೂರು ಐದು ಅಂದರೆ ಬಿಂದುವಿನ ಮುಂದೆ ಎರಡು ಸ್ಥಾನದ ಮೂರು ಐದು, ಅವಾಗ ನೂರಾಂಶ ಬರ್ತದೆ. ಏನು ಬರ್ತದೆ? ನೂರಾಂಶ ಬರ್ತದೆ. ಅವಾಗ ಒಂದು ಸಾವಿರದ ಎರಡು ನೂರ ಮೂವತ್ತೈದು ಡಿವೈಡ್ ಬೈ ನೂರಾಂಶ ಆಗ್ತದೆ. ಹಂಗಾರೆ ನಂತರ ಒಂದು ಸಾವಿರದ ಎರಡು ನೂರ ಮೂವತ್ತೈದು ನೂರಾಂಶ ಇಂಟು ನೂರಾಂಶ ಮಾಡಿದಾಗ ನೂರು ನೂರು ಕಟ್ತದಾಗ ಒಂದು ಸಾವಿರದ ಎರಡು ನೂರ ಮೂವತ್ತೈದು ಶೇಕಡ ಆಗ್ತದೆ.
ಮೂರನೇ ಪ್ರಶ್ನೆ, ಮುಂದಿನ ಚಿತ್ರಗಳಲ್ಲಿ ಬಣ್ಣ ತುಂಬಿರುವ ಭಾಗವನ್ನು ಅಂದಾಜಿಸಿ ಹಾಗೂ ಬಣ್ಣ ತುಂಬಿರುವ ಶೇಕಡಾದ ಭಾಗವನ್ನು ಕಂಡುಹಿಡಿಯಿರಿ. ನೋಡಿ, ಬಣ್ಣ ತುಂಬಿದ ಭಾಗವನ್ನು ನಾವು ಏನು ಮಾಡಬೇಕು, ಭಿನ್ನರಾಶಿಯಲ್ಲಿ ಬರೆದು ನಂತರ ಅದನ್ನು ಶೇಕಡಾಕ್ಕೆ ಪರಿವರ್ತನೆ ಮಾಡಬೇಕಾಗ್ತದೆ. ನೋಡಿ, ಇಲ್ಲಿ ಚಿತ್ರಗಳು ನೋಡಿದಾಗ ಒಟ್ಟಾರೆಯಾಗಿ ಒಂದು ಪೂರ್ಣ ವೃತ್ತದಲ್ಲಿ ಅದರಲ್ಲಿ ನಾಲ್ಕು ಭಾಗ ಮಾಡಿದಾಗ ಒಂದು ಭಾಗಕ್ಕೆ ಬಣ್ಣವನ್ನು ತುಂಬಲಾಗಿದೆ, ಅಂದರೆ ಇದು ಒಂದು ನಾಲ್ಕಾಂಶ ಆಗ್ತದೆ. ನಂತರ ಒಂದು ವೃತ್ತ ಪೂರ್ಣ ಭಾಗ ಅದ ಪೂರ್ಣ ಭಾಗದ ಆ ಪೂರ್ಣ ಭಾಗದಲ್ಲಿ ಐದು ಭಾಗಗಳನ್ನು ಮಾಡಲಾಗಿದೆ. ಆ ಐದು ಭಾಗಗಳಲ್ಲಿ ಮೂರು ಭಾಗಕ್ಕೆ ಬಣ್ಣವನ್ನು ತುಂಬಲಾಗಿದೆ. ನಂತರ ವೃತ್ತದಲ್ಲಿ ಒಟ್ಟಾರೆಯಾಗಿ ಎಷ್ಟು ಭಾಗ ಮಾಡಿದ್ದಾರೆ ಅಂದರೆ ಈ ವೃತ್ತದಲ್ಲಿ ಟೋಟಲ್ ಆಗಿ ಎಂಟು ಭಾಗಗಳನ್ನು ಮಾಡಲಾಗಿದೆ. ಎಂಟು ಭಾಗದಲ್ಲಿ ಮೂರು ಭಾಗಕ್ಕೆ ಬಣ್ಣವನ್ನು ತುಂಬಲಾಗಿದೆ. ಈ ರೀತಿ ಬರ್ತದೆ. ಅದರ ನಾಲ್ಕನೆಯ ಒಂದು, ಐದನೆಯ ಮೂರು, ಎಂಟನೆಯ ಮೂರು ಬರ್ತದೆ. ಮತ್ತು ಇದನ್ನು ಶೇಕಡಾಕ್ಕೆ ಪರಿವರ್ತನೆ ಮಾಡಬೇಕಾದ್ರೆ ಇವಕ್ಕೆ ಎಲ್ಲಕ್ಕೂ ನೂರನ್ನು ಇಂಟು ಮಾಡಬೇಕು. ಈಗ ನೂರನ್ನು ಇಂಟು ಮಾಡಿದಾಗ ಏನಾಗ್ತದೆ ನೋಡಿರಿ, ಒಂದು ನಾಲ್ಕಾಂಶ ಭಾಗಕ್ಕೆ ಬಣ್ಣ ತುಂಬಲಾಗ್ಯದಲ್ಲ, ಅದಕ್ಕೆ ಒಂದು ನಾಲ್ಕಾಂಶ ಶೇಕಡಾಕ್ಕೆ ಪರಿವರ್ತನೆ ಮಾಡೋಣ. ಅವಾಗ ಒಂದು ನಾಲ್ಕಾಂಶ ಇಂಟು ನೂರು ಆಗ್ತದೆ. ಅವಾಗ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು, ಹತ್ತರಲ್ಲಿ ಎಂಟಕ್ಕಾದಾಗ ಎರಡು ಇರ್ತದೆ. ನಂತರ ಇಪ್ ಮುಂದಿನ ಸಂಖ್ಯೆ ಇಪ್ಪತ್ತಾಗ್ತದೆ. ನಂತರ ನಾಲ್ಕೈದಲೇ ಇಪ್ಪತ್ತು. ಅಂದರೆ ಈ ರೀತಿ ಮಾಡ್ಕೋಬೇಕು. ಎಲ್ಲ ನಾಲ್ಕು ನಾಲ್ಕು ಎರಡಲೇ ಎಂಟು, ಎರಡು ಇರ್ತದೆ, ಇಪ್ಪತ್ತಾಗ್ತದೆ. ನಾಲ್ಕು ಐದಲೇ ಇಪ್ಪತ್ತು, ಈ ರೀತಿ ಶ ಬರ್ತದೆ. ಇಪ್ಪತ್ತೈದು ಶೇಕಡ ಆಗ್ತದೆ. ನಂತರ ಮೂರು ಮೂರು ಐದಾಂಶ, ಮೂರು ಐದರ ಅಂಶ ಅಥವಾ ಐದು ಐದನೆಯ ಮೂರು ಭಾಗ ಬಣ್ಣ ಹಚ್ಚಲಾಗಿದೆ. ಐದನೇ ಮೂರನ್ನು ಶೇಕಡಕ್ಕೆ ಪರಿವರ್ತನೆ ಮಾಡಿದಾಗ ಐದನೇ ಮೂರು ಇಂಟು ನೂರು ಆಗ್ತದೆ. ನಂತರ ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ ಐದು ಒಂದಲೇ ಐದು, ಐದು ಎರಡಲೇ ಹತ್ತು, ನೆಕ್ಸ್ಟ್ ಒಂದು ಜೀರೋ ಅಂದರೆ ಇಪ್ಪತ್ತಾಗ್ತದೆ. ಇಪ್ಪತ್ತ್ಮೂರಲೇ ಅರವತ್ತಾಗ್ತದೆ. ಇಪ್ಪತ್ತ್ಮೂರಲೇ ಅರವತ್ತು ಶೇಕಡ ಬರ್ತಕ್ಕಂಥದ್ದು. ನೆಕ್ಸ್ಟು ಎಂಟನೆಯ ಮೂರು ಭಾಗಕ್ಕೆ ಬಣ್ಣ ಹಾಕಲಾಗಿದೆ. ಎಂಟನೆಯ ಮೂರು ಭಾಗಕ್ಕೆ ಬಣ್ಣ ಹಾಕಲಾಗಿದೆ. ನಂತರ ಎಂಟನೆಯ ಮೂರನ್ನು ಶೇಕಡಕ್ಕೆ ಪರಿವರ್ತನೆ ಮಾಡಿದಾಗ ಎಂಟನೆಯ ಮೂರು ಇಂಟು ನೂರು ಮಾಡೋಣ. ಅವಾಗ ಇಲ್ಲಿ ಕರ್ತವನ್ನು ಹೊಡಿಬೇಕಾಗ್ತದೆ. ಅವಾಗ ಮುನ್ನೂರು ಇಂಟು ನೂರು ಇಂಟು ಮೂರು ಅಂದ್ರಾಗ ಮುನ್ನೂರು ಆಗ್ತದೆ. ಮುನ್ನೂರು ಡಿವೈಡ್ ಬೈ ಎಂಟು ಆಗ್ತದೆ. ಮುನ್ನೂರು ಡಿವೈಡ್ ಬೈ ಎಂಟು ಅಂದ್ರಾಗ ಮೂರು ಒಂದು ಎಂಟು ಒಂದೇ ಎಂಟು, ಎಂಟು ಮೂರಲೇ ಇಪ್ಪತ್ತ್ನಾಲ್ಕು, ಮೂವತ್ತರಲ್ಲಿ ಎಂಟು ಮೂರಲೆ ಇಪ್ಪತ್ತ್ನಾಲ್ಕು ಅಂದರೆ ಮೂವತ್ತರಲ್ಲಿ ಇಪ್ಪತ್ತ್ನಾಲ್ಕು ಆದಾಗ ಆರು ಅರವತ್ತಾಗ್ತದೆ. ಎಂಟು ಏಳೆ ಐವತ್ತಾರು, ಐವತ್ತಾರು ಆಗ್ತದೆ. ನಾಲ್ಕು ನಲ್ವತ್ತು, ಎಂಟು ಐದಲೇ ನಲವತ್ತು ಅಂದರೆ ಮೂವತ್ತೇಳು ಪಾಯಿಂಟ್ ಐದು ಶೇಕಡ ಬರ್ತದೆ. ಮೂವತ್ತೇಳು ಪಾಯಿಂಟ್ ಐದು ಶೇಕಡ ಬರ್ತದೆ. ನಂತರ ಮೇನ್ ಪ್ರಶ್ನೆ ಸಂಖ್ಯೆ ನಾಲ್ಕು, ಬೆಲೆಗಳನ್ನು ಕಂಡುಹಿಡಿಯಿರಿ. ಮೊದಲನೇ ಪ್ರಶ್ನೆ, ನೂ ಎರಡು ನೂರ ಐವತ್ತರ ಹದಿನೈದು ಶೇಕಡ ನೆನ್ಪಿಟ್ಟುಕೋರಿ, ಎರಡು ನೂರ ಐವತ್ತರ ಹದಿನೈದು ಶೇಕಡ ರ ಅಂದಾಗ ಇಲ್ಲಿ ಇಂಟು ಅಂತ ತಿಳ್ಕೊಬೇಕು. ಎರಡು ನೂರ ಐವತ್ತರ ಹದಿನೈದು ಶೇಕಡ ಅಂದಾಗ ಎರಡು ನೂರ ಐವತ್ತು ಇಂಟು ಹದಿನೈದು ಆಗ್ತದೆ, ಹದಿನೈದು ಶೇಕಡ ಆಗ್ತದೆ. ಹದಿನೈದು ಶೇಕಡವನ್ನು ನಾವು ಭಿನ್ನ ರಾಶಿ ಬರೆದಾಗ ಶೇಕಡ ತೆಗೆದಾಗ ಹದಿನೈದು ನೂರಾಂಶ ಆಗ್ತದೆ. ಎರಡು ನೂರ ಐವತ್ತು ಇಂಟು ಹದಿನೈದು ನೂರಾಂಶ ಅಂತ ಆಗ್ತದೆ. ನಂತರ ಸಿಂಪ್ಲಿಫಿಕೇಷನ್ ಮಾಡೋಣ. ಸಿಂಪ್ಲಿಫಿಕೇಷನ್ ಮಾಡಿದಾಗ ಏನು ಬರ್ತದೆ ಅಂದ್ರೆ ಇಲ್ಲಿ ಜೀರೋ ಜೀರೋ ಕಟ್ತಾ ಹೊಡೆದರು. ನಂತರ ಐದು ಎರಡಲೇ ಹತ್ತು, ಐದು ಐದಲೇ ಇಪ್ಪತ್ತೈದು, ಹದಿನೈದು ಐದಲೇ ಎಪ್ಪತ್ತೈದು ಡಿವೈಡ್ ಬೈ ಎರಡು ಆಗ್ತದೆ. ಎಪ್ಪತ್ತೈದರ ಅರ್ಧ ಎಷ್ಟಾಗ್ತದೆ? ಮೂವತ್ತೇಳು ಪಾಯಿಂಟ್ ಐದು, ಮೂವತ್ತೇಳು ಪಾಯಿಂಟ್ ಐದು ಆಗ್ತದೆ. ನಂತರ ಬಿ ಪ್ರಶ್ನೆ, ಒಂದು ಗಂಟೆಯ ಒಂದು ಶೇಕಡ, ಒಂದು ಗಂಟೆಯ ಒಂದು ಶೇಕಡ. ನೋಡಿರಿ, ಒಂದು ಗಂಟೆ ಅಂದ್ರೆ ಅರವತ್ತು ನಿಮಿಷ ಆಗ್ತದೆ. ಒಂದು ಗಂಟೆ ಅಂದ್ರೆ ಎಷ್ಟು? ಅರವತ್ತು ನಿಮಿಷ. ಅರವತ್ತು ನಿಮಿಷದ ಒಂದು ಶೇಕಡ ಅಂದಾಗ ಒಂದು ನೂರಾಂಶ ಆಗ್ತದೆ. ನಂತರ ಜೀರೋ ಜೀರೋ ಕಟ್ತಾ ಹೊಡೆಯೋಣ. ಎರಡು ಐದಲೇ ಹತ್ತು, ಎರಡು ಮೂರಲೇ ಆರು, ಅಂದ್ರೆ ಮೂರು ಡಿವೈಡ್ ಬೈ ಐದು ಆಗ್ತದೆ. ಅಂದ್ರೆ ಐದನೆಯ ಮೂರು ನಿಮಿಷಗಳು ಆಗ್ತದೆ. ಎರಡು ಸಾವಿರದ ಐದುನೂರು ರೂಪಾಯರ ಇಪ್ಪತ್ತು ಶೇಕಡ, ಎರಡು ಸಾವಿರದ ಐದುನೂರು ರೂಪಾಯರ ಇಪ್ಪತ್ತು ಶೇಕಡ ಅಂದ್ರೆ ಎರಡು ಸಾವಿರದ ಐದುನೂರು ಇಂಟು ಇಪ್ಪತ್ತು ಶೇಕಡ ಅಂದ್ರೆ ಇಪ್ಪತ್ತು ನೂರಾಂಶ ಆಗ್ತದೆ. ನಂತರ ಎರಡು ಜೀರೋ ಎರಡು ಜೀರೋ ಕಟ್ತಾ ಹೋಗ್ತದೆ. ಇಪ್ಪತ್ತೈದು ಇಪ್ಪತ್ತಲೇ ಎಷ್ಟದ? ಇಪ್ಪತ್ತೈದು ಎರಡಲೇ ಐದುನೂರು, ಐದುನೂರು ರೂಪಾಯಿ ಆಗ್ತದೆ, ಐದುನೂರು ರೂಪಾಯಿ. ಒಂದು ಕೆ ಜಿಯ ಎಪ್ಪತ್ತೈದು ಶೇಕಡ, ಒಂದು ಕೆ ಜಿಯ ಎಪ್ಪತ್ತೈದು ಶೇಕಡ. ಒಂದು ಕೆ ಜಿ ಅಂದ್ರೆ ಸಾವಿರ ಗ್ರಾಮ್ಗಳು. ಒಂದು ಕೆ ಜಿ ಅಂದ್ರೆ ಎಷ್ಟು? ಸಾವಿರ ಗ್ರಾಮ್ ಆಗ್ತದೆ. ಸಾವಿರ ಗ್ರಾಮ್ ಇಂಟು ಎಪ್ಪತ್ತೈದು ಶೇಕಡ ಅಂದಾಗ ಎಪ್ಪತ್ತೈದು ನೂರಾಂಶ ಆಗ್ತದೆ. ಎರಡು ಜೀರೋ ಎರಡು ಜೀರೋ ಕಟ್ತೋಗಿ ಎಪ್ಪತ್ತೈದು ಹತ್ತಲೇ ಏಳ್ನೂರ ಐವತ್ತು ಗ್ರಾಮ್ ಆಗ್ತದೆ, ಏಳ್ನೂರ ಐವತ್ತು ಗ್ರಾಮ್. ಐದನೇ ಪ್ರಶ್ನೆ, ಮುಂದಿನ ಸಂದರ್ಭದಲ್ಲಿ ಪೂರ್ಣಾಂಶವನ್ನು ಕಂಡುಹಿಡಿಯಿರಿ. ಮುಂದಿನ ಸಂದರ್ಭದಲ್ಲಿ ಪೂರ್ಣಾಂಶವನ್ನು ಕಂಡುಹಿಡಿಯಿರಿ. ಪೂರ್ಣಾಂಶದ ಐದು ಶೇಕಡ ಆರುನೂರು ಆಗಿದೆ ಅಂತ ಕೊಟ್ಟಿದ್ದಾರೆ. ನೋಡಿ, ಯಾವ ಪೂರ್ಣಾಂಶ ಅನ್ನೋದು ಗೊತ್ತಿಲ್ಲ. ಆ ಪೂರ್ಣಾಂಶ ಎಕ್ಸ್ ಆಗಿರಲಿ. ಹಂಗಾರೆ ಎಕ್ಸ್ದ ಐದು ಶೇಕಡ ಅಂದ್ರೆ ಆರುನೂರು ಅಂತ ಕೊಟ್ಟಿದ್ದಾರೆ. ಅಂದ್ರೆ ಎಕ್ಸ್ದ ಐದು ಶೇಕಡ ಅಂದಾಗ ಏನಾಗ್ತದೆ ನೋಡ್ರಿ, ಎಕ್ಸ್ದು ಐದು ಶೇಕಡ ಅಂದಾಗ ಎಕ್ಸ್ ಇಂಟು ಐದು ಶೇಕಡ ಅಂದಾಗ ಐದು ನೂರಾಂಶ ಇಂಟು ಆರುನೂರು ಆಗ್ತದೆ. ನಂತರ ಐದು ನೂರಾಂಶದ ಈ ಕಡೆ ಬಂದಾಗ ರಿವರ್ಸ್ ಆಗ್ತದೆ. ಸಮಚಿಹ್ನೆ ಈ ಕಡೆ ಸೈಡು ಐದು ನೂರಾಂಶನ ಸಮಚಿಹ್ನೆ ಈ ಕಡೆ ಸೈಡ್ ತೊಗೊಂಡಾಗ ನೂರು ಐದು ಅಂಶ ಆಗ್ತದೆ. ಅವಾಗ ಆರುನೂರು ಇಂಟು ನೂರ ಐದು ಅಂಶ ಆಗ್ತದೆ. ನಂತರ ಇನ್ನು ಸಿಂಪ್ಲಿಫಿಕೇಷನ್ ಮಾಡೋಣ. ಸಿಂಪ್ಲಿಫಿಕೇಷನ್ ಮಾಡಿದಾಗ ಇಲ್ಲಿ ಏನು ಮಾಡ್ತದ್ರೆ ಐದು ಒಂದಲೇ ಐದು, ಐದು ಒಂದಲೇ ಐದು, ಒಂದು ಇತ್ತು ಹತ್ತು ಆಗ್ತದೆ, ಐದು ಎರಡಲೇ ಹತ್ತು, ಜೀರೋ, ನೂರ ಇಪ್ಪತ್ತು ಇಂಟು ನೂರು ಅಂದಾಗ ಹನ್ನೆರಡು ಸಾವಿರ ಆಗ್ತದೆ. ಎಕ್ಸ್ ಅಂದ್ರೆ ಎಷ್ಟಾಗ್ತದೆ? ಹನ್ನೆರಡು ಸಾವಿರ ಆಗ್ತದೆ.
ಇನ್ನು ಪೂರ್ಣಾಂಶದ ಹನ್ನೆರಡು ಶೇಕಡ ರೂಪಾಯಿ ಅಂದ್ರೆ ಒಂದು ಸಾವಿರದ ಎಂಬತ್ತು ರೂಪಾಯಿ ಆಗ್ಯದ. ಹಂಗಾರೆ ನಾವು ಏನು ಮಾಡೋಣ, ಆ ಪೂರ್ಣಾಂಶ ಎಕ್ಸ್ ಆಗಿರಲಿ ಅಂತ ತಗೋಣ. ಆ ಪೂರ್ಣಾಂಶ ಏನಾಗಿರಲಿ, ಎಕ್ಸ್ ಆಗಿರಲಿ. ಎಕ್ಸರ ಹನ್ನೆರಡು ಶೇಕಡ ಅಂದಾಗ ಸಾವಿರದ ಎಂಬತ್ತಾಗ್ತದೆ. ಎಕ್ಸ್ ಇಂಟು ಹನ್ನೆರಡು ಶೇಕಡ ಅಂದಾಗ ಹನ್ನೆರಡು ನೂರಾಂಶ ಇಂಟು ಸಾವಿರ ಆಗ್ತದೆ. ನಂತರ ಹನ್ನೆರಡು ನೂರಾಂಶನ ಸಮಚಿಹ್ನೆ ಈ ಕಡೆ ಸೈಡ್ ತೊಗೊಂಬಂದಾಗ ನೂರು ಹನ್ನೆರಡು ಅಂಶ ಆಗ್ತದೆ, ರಿವರ್ಸ್ ಆಗ್ತದೆ. ನಂತರ ಇಲ್ಲಿ ಸಿಂಪ್ಲಿಫಿಕೇಷನ್ ಮಾಡೋಣ ನೋಡಿರಿ. ಹನ್ನೆರಡು ಒಂದಲೇ ಹನ್ನೆರಡು, ಹನ್ನೆರಡು ಒಂಬತ್ತಲೇ ನೂರ ಎಂಟು, ತೊಂಬತ್ತು ಆಗ್ತದೆ. ತೊಂಬತ್ತು ಇಂಟು ಸಾವಿರ ಅಂದಾಗ ತೊಂಬತ್ತು ಸಾವಿರ ಆಗ್ತದೆ, ಒಂಬತ್ತು ಸಾವಿರ ರೂಪಾಯಿ ಆಗ್ತದೆ. ಇನ್ನು ಪೂರ್ಣಾಂಶದ ನಲವತ್ತು ಶೇಕಡ ಐದುನೂರು ಕಿಲೋಮೀಟ್ರ್ ಆಗಿದೆ. ನೋಡಿ, ನಾವು ಪೂರ್ಣಾಂಶ ಏನು ಮಾಡೋದಂದ್ರೆ ಎಕ್ಸ್ ಆಗಿರಲಿ ಅಂತ ತೋರ್ನ. ಎಕ್ಸ್ದ ನಲ್ವತ್ತು ಶೇಕಡ ಅಂದ್ರೆ ಐದುನೂರು ಆಗ್ತದೆ. ಎಕ್ಸ್ದ ನಲ್ವತ್ತು ಶೇಕಡ ಅಂದ್ರೆ ಎಷ್ಟಾಗ್ತದೆ? ಐದುನೂರು ಆಗ್ತದೆ. ನಂತರ ಎಕ್ಸ್ದ ನಲ್ವತ್ತು ಶೇಕಡ ಅಂದಾಗ ನಲ್ವತ್ತು ನೂರಾಂಶ ಆಗ್ತದೆ, is equal to ಐದುನೂರು ಆಯ್ತು. ನಲ್ವತ್ತು ನೂರಾಂಶನ ಸಮಚಿಹ್ನೆ ಈ ಕಡೆ ಸೈಡ್ ತೊಗೊಂಬಂದಾಗ ಅದು ರಿವರ್ಸ್ ಆಗ್ತದೆ, ನೂರು ನಲ್ವತ್ತು ಅಂಶ ಆಗ್ತದೆ. ನಂತರ ಐದುನೂರು ಇಂಟು ನೂರು ನಲ್ವತ್ತು ಅಂಶನ ಸಿಂಪ್ಲಿಫಿಕೇಷನ್ ಮಾಡಿದಾಗ ಇಲ್ಲಿ ನೋಡಿ ಸಿಂಪಲಾಗಿ ಮಾಡೋಣ. ಒನ್ ಜೀರೋ ಒನ್ ಜೀರೋ ಕಟ್ತೋಯ್ತು, ಗೊತ್ತಾಯ್ತಾ? ಒನ್ ಜೀರೋ ಒನ್ ಜೀರೋ ಕಟ್ತೋಯ್ತು. ನಂತರ ಇಲ್ಲಿ ನಾಲ್ಕಕ್ಕೆ ಎರಡು ಎರಡಲೇ ನಾಲ್ಕು, ಎರಡು ಐದಲೇ ಹತ್ತು. ನಂತರ ಐದುನೂರು ಇಂಟು ಐದು ಮಾಡೋಣ. ಐದು ಐದಲೇ ಇಪ್ಪತ್ತೈದು, ಇಪ್ಪತ್ತೈದು ಅಂದರೆ ಎರಡು ಸಾವಿರದ ಐದುನೂರು ಡಿವೈಡ್ ಬೈ ಎರಡು ಆಗ್ತದೆ. ಎರಡು ಸಾವಿರದ ಐದುನೂರು ಅರ್ಧ ಒಂದು ಸಾವಿರದ ಎರಡು ನೂರ ಐವತ್ತು ಕಿಲೋಮೀಟ್ರ್ ಆಗ್ತದೆ. ಒಂದು ಸಾವಿರದ ಎರಡು ನೂರ ಐವತ್ತು ಕಿಲೋಮೀಟ್ರ್ ಆಗ್ತದೆ. ನೆಕ್ಸ್ಟ್ ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ, ಪೂರ್ಣಾಂಶದ ಎಪ್ಪತ್ತು ಶೇಕಡ ನಲವತ್ತು ನಿಮಿಷ ಆಗಿದೆ. ನೋಡಿ, ನಾವು ಪೂರ್ಣಾಂಶ ಎಕ್ಸ್ ಆಗಿರ್ತವ್ರನ್ನ ಎಕ್ಸ್ದ ಎಪ್ಪತ್ತು ಶೇಕಡ ಅಂದರೆ ಎಷ್ಟು ಕೊಟ್ಟಿದ್ದಾರೆ? ಹದಿನಾಲ್ಕು ನಿಮಿಷ ಅಂತ ಕೊಟ್ಟಿದ್ದಾರೆ. ನಂತರ ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ ಎಕ್ಸ್ದ ಎಪ್ಪತ್ತು ಶೇಕಡ ಅಂದಾಗ ಎಪ್ಪತ್ತು ನೂರಾಂಶ ಆಗ್ತದೆ, is equal to ಹದಿನಾಲ್ಕು ಆಯ್ತು. ನಂತರ ಎಪ್ಪತ್ತು ನೂರಾಂಶ ಈ ಕಡೆ ಸೈಡ್ ಬಂದಾಗ ರಿವರ್ಸ್ ಆಗ್ತದೆ, ನೂರು ಡಿವೈಡ್ ಬೈ ಎಪ್ಪತ್ತಾಗ್ತದೆ. ನಂತರ ಹದಿನಾಲ್ಕು ಇಂಟು ನೂರು ಡಿವೈಡ್ ಬೈ ಎಪ್ಪತ್ತನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ ನೋಡಿರಿ, ಜೀರೋ ಜೀರೋ ಕಟ್ತಾ ಹೊಡೆಯೋಣ. ಏಳು ಒಂದಲೇ ಏಳು ಎರಡಲೇ ಹದಿನಾಲ್ಕು, ಎರಡು ಹತ್ತಲೇ ಇಪ್ಪತ್ತು, ಇಪ್ಪತ್ತು ನಿಮಿಷಗಳಾಗ್ತದೆ. ಎಕ್ಸ್ ಅಂದರೆ ಇಪ್ಪತ್ತು ನಿಮಿಷಗಳು. ಇನ್ನು ನೆಕ್ಸ್ಟು ಪೂರ್ಣಾಂಶದ ಎಂಟು ಶೇಕಡ ಅಂದರೆ ನಲವತ್ತು ಲೀಟರ್ ಆಗಿದೆ. ಪೂರ್ಣಾಂಶದ ಎಂಟು ಶೇಕಡ ಅಂದ್ರೆ ನಲವತ್ತು ನಿಮಿಷ. ನೋಡಿರಿ, ಆ ಪೂರ್ಣಾಂಶ ನಾವು ಎಕ್ಸ್ ತೋರ್ನ ಎಕ್ಸ್ ಆಗಿರಲಿ, ಎಕ್ಸ್ದು ಎಂಟು ಶೇಕಡ ಅಂದಾಗ ನಲವತ್ತಾಗ್ತದೆ, ನಲವತ್ತಾಗ್ತದೆ. ಅಂದ್ರೆ ಎಕ್ಸ್ದು ಎಂಟು ಶೇಕಡ ಅಂದಾಗ ಎಕ್ಸ್ ಇಂಟು ಎಂಟು ನೂರಾಂಶ ಈಕ್ವಲ್ ಟು ನಲವತ್ತಾಗ್ತದೆ. ನೋಡಿರಿ, ಎಕ್ಸ್ ಈಕ್ವಲ್ ಎಕ್ಸ್ ಇಂಟು ಎಂಟು ನೂರಾಂಶ ಈಕ್ವಲ್ ಟು ನಲವತ್ತು. ಆಗ ಎಂಟು ನೂರಾಂಶದ ಈ ಕಡೆ ಬಂದಾಗ ನೂರು ಡಿವೈಡ್ ಬೈ ಎಂಟು ಆಗ್ತದೆ. ನಂತರ ಇಲ್ಲಿ ಕಟ್ತಾ ಹೊಡೆದ್ರೆ ಎಂಟು ಅಂದರೆ ಎಂಟು ಐದಲೇ ನಲವತ್ತು, ಐದು ಇಂಟು ನೂರು ಐದುನೂರು ಲೀಟ್ರ್ ಆಗ್ತದೆ. ಎಕ್ಸ್ ಈಕ್ವಲ್ ಟು ಐದುನೂರು ಲೀಟರ್.
ಆರನೇ ಪ್ರಶ್ನೆ, ಮುಂದೆ ನೀಡಿರುವ ಶೇಕಡಾ ಬೆಲೆಗಳನ್ನು ಭಿನ್ನರಾಶಿ ರೂಪಕ್ಕೆ ಬರೆದು ಭಿನ್ನರಾಶಿಯನ್ನು ಸರಳ ರೂಪಕ್ಕೆ ಬರೆಯಿರಿ. ನೋಡಿ, ಮುಂದೆ ನೀಡಿರ್ತಕ್ಕಂಥ ಶೇಕಡಾ ಬೆಲೆಗಳನ್ನು ಭಿನ್ನರಾಶಿ ರೂಪ ಬರೆದು ಭಿನ್ನರಾಶಿಯನ್ನು ಸರಳ ರೂಪಕ್ಕೆ ತರಬೇಕು ಅಂತ ಹೇಳಿದರು. ನೋಡ್ರಿ, ಇಲ್ಲಿ ನಾಲ್ಕು ಪ್ರಶ್ನೆಗಳದಾವು. ಈಗ ಒಂದೊಂದಾಗಿ ಚರ್ಚೆ ಮಾಡೋಣ. ಮೊದಲನೇ ಬರ್ತಕ್ಕಂಥದ್ದು ಇಪ್ಪತ್ತೈದು ಶೇಕಡ ಅದ. ನೋಡಿ, ಇಪ್ಪತ್ತೈದು ಶೇಕಡವನ್ನು ತೆಗೆದಾಗ ಇಪ್ಪತ್ತೈದು ನೂರಾಂಶ ಆಗ್ತದೆ. ನಂತರ ಇಪ್ಪತ್ತೈದು ನೂರಾಂಶನ ಕರ್ತ ಹೊಡಿಬೇಕು. ಇಪ್ಪತ್ತೈದರ ಬಗ್ಗೆ ನಿಮ್ಗೆ ಬರ್ತಾವೆ. ಇಪ್ಪತ್ತೈದು ಅಂದರೆ ಇಪ್ಪತ್ತೈದು, ಇಪ್ಪತ್ತೈದು ಎರಡಲೇ ಇಪ್ಪತ್ತೈದು ನಾಲ್ಕಲೇ ನೂರು ಆಗ್ತದೆ. ಆಗ ಒಂದು ನಾಲ್ಕು ಅಂಶ ಬರ್ತದೆ. ಇನ್ನು ಅದೇ ರೀತಿಯಾಗಿ ನೆಕ್ಸ್ಟ್ ಬರ್ತಕ್ಕಂಥದ್ದು ಇಪ್ಪತ್ತು ಶೇಕಡ ಅದ. ಇಪ್ಪತ್ತು ಶೇಕಡ ಅಂದಾಗ ಇಪ್ಪತ್ತು ನೂರಾಂಶ ಆಗ್ತದೆ. ನಂತರ ಜೀರೋ ಜೀರೋ ಕರ್ತು ಹೋಯ್ತು, ಎರಡು ಒಂದಲೇ ಎರಡು ಐದಲೇ ಹತ್ತು, ಒಂದು ಐದಾಂಶ ಆಗ್ತದೆ, ಐದನೇ ಒಂದು ಆಗ್ತದೆ. ಇನ್ನು ನೂರ ಐವತ್ತು ಶೇಕಡ ಅಂದಾಗ ನೂರ ಐವತ್ತು ನೂರಾಂಶ ಆಗ್ತದೆ. ನಂತರ ಜೀರೋ ಜೀರೋ ಕರ್ತು ಹೋಯ್ತು, ಐದು ಎರಡಲೇ ಹತ್ತು, ಐದು ಮೂರಲೇ ಹದಿನೈದು, ಮೂರು ಎರಡು ಅಂಶ, ಮೂರು ಎರಡರ ಅಂಶ ಅಥವಾ ಎರಡನೆಯ ಮೂರು ಆಗ್ತದೆ. ನಂತರ ಐದು ಶೇಕಡದ ಐದು ನೂರಾಂಶ ಆಗ್ತದೆ. ಐದು ಒಂದಲೇ ಐದು, ಐದು ಎರಡಲೇ ಹತ್ತು, ಜೀರೋ ಅಂದ್ರೆ ಒಂದು ಡಿವೈಡ್ ಬೈ ಇಪ್ಪತ್ತು ಆಗ್ತದೆ. ಇಪ್ಪತ್ತನೆಯ ಒಂದು ಆಗ್ತದೆ, ಇಪ್ಪತ್ತನೆಯ ಒಂದು. ಇನ್ನು ಏಳನೇ ಪ್ರಶ್ನೆ, ಒಂದು ನಗರದಲ್ಲಿ ಮೂವತ್ತು ಶೇಕಡ ಮಹಿಳೆಯರು, ನಲವತ್ತು ಶೇಕಡ ಪುರುಷರು, ಉಳಿದವರು ಮಕ್ಕಳು ಇದ್ದಾರೆ. ಆಗ ನಗರದಲ್ಲಿ ಶೇಕಡ ಎಷ್ಟು ಮಕ್ಕಳಿದ್ದಾರೆ ಅಂತ ಕೇಳಿದಾರೆ. ನೋಡ್ರಿ, ಮಹಿಳೆಯರಿರೋದು ಮೂವತ್ತು ಶೇಕಡ, ಪುರುಷರಿರೋದು ನಲವತ್ತು ಶೇಕಡ, ಉಳಿದರ ಮಕ್ಕಳು ಎಷ್ಟು ಶೇಕಡ ಅದಾರ ಅಂತ ಕೇಳಿದರು. ಹಂಗಾರೆ ನೋಡ್ರಿ, ಟೋಟಲ್ ಆಗಿ ನೂರು ಶೇಕಡ ಅಂತ ನಾವು ತೊಗೊಂಡು ಅಂದ್ರೆ ಅದ್ರಾಗ ಮೂವತ್ತು ಶೇಕಡ ಮಹಿಳೆಯರು, ನಲವತ್ತು ಶೇಕಡ ಪುರುಷರು ಅಂದಾಗ ಮೂವತ್ತು ನಲವತ್ತು ಕುಡಿಸಿ ಎಪ್ಪತ್ತು ಶೇಕಡ ಒಟ್ಟಾರೆಗೆ ಮಹಿಳೆಯರು ಪುರುಷರು ಕೂಡಿದ್ದಾರೆ. ಎಪ್ಪತ್ತರಾಗ ನೂರು ಶೇಕಡದಾಗ ಎಪ್ಪತ್ತು ಶೇಕಡಕ್ಕಾದಾಗ ಮೂವತ್ತು ಶೇಕಡ ಉಳಿದವರು ಸಿಗ್ತಾರು. ಅದನ್ನ ಇಲ್ಲಿ ಮಾಡಲಾಗ್ಯದ. ನೋಡ್ರಿ, ಮಹಿಳೆಯರು ಮೂವತ್ತು ಶೇಕಡ ಕೊಡಲಾಗ್ಯದ. ಮಹಿಳೆಯರು ಎಷ್ಟದ? ಮೂವತ್ತು ಶೇಕಡ ಅದ. ಪುರುಷರು ನಲವತ್ತು ಶೇಕಡ ಅದ. ಮಕ್ಕಳು ಎಷ್ಟಾಗ್ತಾರಂದ್ರೆ ನೂರು ಶೇಕಡ ಅಂತ ತೆಗೆದುಕೊಂಡಾಗ ನೂರಲ್ಲಿ ಮೂವತ್ತು ಶೇಕಡ ಪ್ಲಸ್ ನಲವತ್ತು ಶೇಕಡ ಕಳಿಬೇಕು. ಆವಾಗ ಮೂವತ್ತರಲ್ಲಿ ನಲವತ್ತು ಕೂಡಿಸಿದಾಗ ಎಪ್ಪತ್ತಾಗ್ತದೆ. ನೂರಲ್ಲಿ ಎಪ್ಪತ್ತಕ್ಕಾದಾಗ ಮೂವತ್ತು ಶೇಕಡ ಮಕ್ಕಳು ಮೂವತ್ತರಷ್ಟು ಶೇಕಡದಷ್ಟು ಇದ್ದಾರೆ. ಇನ್ನು ಎಂಟನೇ ಪ್ರಶ್ನೆ, ಹದಿನೈದು ಸಾವಿರ ಮತದಾರರಿರುವ ಒಂದು ಕ್ಷೇತ್ರದಲ್ಲಿ ಅರವತ್ತು ಶೇಕಡ ಮತ ಚಲಾಯಿಸಿದ್ರು. ಶೇಕಡ ಎಷ್ಟು ಜನ ಮತ ಚಲಾಯಿಸಲಿಲ್ಲ? ನೋಡ್ರಿ, ಹದಿನೈದು ಸಾವಿರ ಮತ ಚಲಾಯಿಸಿದ ಕ್ಷೇತ್ರದಾಗ ಅರವತ್ತು ಜನ ಶೇಕಡ ಮಲ ಮತ ಚಲಾಯಿಸಿರುತ್ತಂದ್ರೆ ಅರವತ್ತು ಶೇಕಡ ಮತವನ್ನು ಚಲಾವಣೆ ಮಾಡಿದ್ರೆ ಎಷ್ಟು ಚಲಾವಣೆ ಮಾಡಲಿಲ್ಲ ಅಂದ್ರೆ ನೂರಲ್ಲಿ ಅರವ ಅರವತ್ತಕ್ಕಾದಾಗ ನಲ್ವತ್ತು ಬರ್ತದೆ. ನಲ್ವತ್ತು ಶೇಕಡ ಮತ ಚಲಾಯಿಸಿದವ್ರು ಸಿಗ್ತದೆ. ಅಂದ್ರೆ ನೂರಲ್ಲಿ ಯಾವಾಗಲೂ ಪ್ರತಿಶತ ನೂರಲ್ಲಿ ಮತ ಆಗಿರ್ತದೆ. ಅದರಲ್ಲಿ ಅರವತ್ತು ಶೇಕಡ ಮತ ಚಲಾಯಿಸಿರಂದ್ರೆ ಎಷ್ಟು ಶೇಕಡ ಮತ ಚಲಾಯಿಸಲಿಲ್ಲ ಅಂದಾಗ ನೂರಲ್ಲಿ ಅರವತ್ತು ಶೇಕಡ ಕಳಿಬೇಕು, ಆವಾಗ ನಲ್ವತ್ತು ಶೇಕಡ ಬರ್ತದೆ.
ಇನ್ನು ನೆಕ್ಸ್ಟು ಮತ ಚಲಾಯಿಸದವರ ಸಂಖ್ಯೆ ಎಷ್ಟು ಎಂಬುದನ್ನು ನೀವು ಕಂಡುಹಿಡಿಯಬಲ್ಲರ? ಕಂಡುಹಿಡಿಯಬಹುದು. ನೋಡಿರಿ, ಮತದಾರರ ಒಟ್ಟು ಸಂಖ್ಯೆ ಹದಿನೈದು ಸಾವಿರದ, ಮತ ಚಲಾಯಿಸಿದವರ ಸಂಖ್ಯೆ ಅರವತ್ತು ಶೇಕಡದ, ಮತ ಚಲಾಯಿಸದವರ ಶೇಕಡಾ ಭಾಗ ಕಂಡುಹಿಡಿಬೇಕಾದ್ರೆ ಅವ್ರ ಶೇಕಡಾ ಭಾಗ ಎಷ್ಟಾಗ್ತದ್ರೆ ನೂರಲ್ಲಿ ಅರವತ್ತು ಶೇಕಡ ಕಳಿಬೇಕು, ಅವಾಗ ನಲ್ವತ್ತು ಶೇಕಡ ಬರ್ತದೆ. ಇನ್ನು ಮತ ಚಲಾಯಿಸಿದವರ ಸಂಖ್ಯೆ ಕಂಡುಹಿಡಿಬೇಕಾದ್ರೆ ನಲ್ವತ್ತು ಶೇಕಡಾರ ಹದಿನೈದು ಸಾವಿರ ಮಾಡಬೇಕು, ಹದಿನೈದು ನೂರು ಮಾಡಬೇಕು, ನಲ್ವತ್ತು ಶೇಕಡದ ಹದಿನೈದು ನೂರು ಮಾಡಬೇಕು. ಅವಾಗ ಇಲ್ಲಿ ಇದನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡೋಣ. ಎರಡು ಜೀರೋ ಎರಡು ಜೀರೋ ಕಳೀತು, ನೂರ ಐವತ್ತು ಇಂಟು ಮಾಡಬೇಕು. ಇದನ್ನೆಲ್ಲ ಸಿಂಪ್ಲಿ ಮಾಡಿದಾಗ ಎಷ್ಟಾಗ್ತದೆ? ಹದಿನೈದು ನೂರದನ್ನು ಹದಿನೈದು ಸಾವಿರದನ್ನು ಹದಿನೈದು ನೂರು ಇರ್ಬೋದು ಬಹುಶಃ, ಅವಾಗ ಆರು ಸಾವಿರ ಬರ್ತದೆ. ಇನ್ನು ಒಂಬತ್ತನೇ ಪ್ರಶ್ನೆ, ಮೀರಾ ತನ್ನ ವೇತನದಲ್ಲಿ ರೂಪಾಯಿ ನಾಲ್ಕು ನಾಲ್ಕುನೂರನ್ನು ಉಳಿತಾಯ ಮಾಡುತ್ತಾಳೆ. ಈ ಮೊತ್ತ ಅವಳ ವೇತನದ ಹತ್ತು ಶೇಕಡ ಆದರೆ ಆಕೆಯ ವೇತನ ಎಷ್ಟು? ನೋಡ್ರಿ, ಇಲ್ಲಿ ಮೀರಾಳ ವೇತನ ನಾವು ಹೇಗೆ ತೋರೋಣ ಅಂದ್ರೆ ಎಕ್ಸದ ತೋರೋಣ. ಎಕ್ಸ್ದ ಹತ್ತು ಶೇಕಡ ಅಂದರೆ ನಾಲ್ಕುನೂರು ರೂಪಾಯಿ ಆಗಿರ್ತದೆ. ಕೊಟ್ಟಿದ್ದಾರೆ ನಾಲ್ಕುನೂರು ರೂಪಾಯಿ ಉಳಿತಾಯ ಮಾಡ್ತಾಳಂತ. ಅಂದ್ರೆ ಎಕ್ಸ್ದ ಹತ್ತು ಶೇಕಡ ನಾಲ್ಕುನೂರು ಅಂದಾಗ ಎಷ್ಟು ಎಕ್ಸ್ ಅನ್ನೋದು ಎಷ್ಟು ಬರ್ತದೆ ನೋಡೋಣ, ಕಂಡುಹಿಡಿಯೋಣ. ಎಕ್ಸ್ದು ಹತ್ತು ಶೇಕಡ ಅಂದಾಗ ಹತ್ತು ನೂರಾಂಶ ಇಂಟು ನಾಲ್ಕುನೂರು ಆಗ್ತದೆ. ಹತ್ತು ನೂರಾಂಶದ ಈ ಕಡೆ ಬಂದಾಗ ನೂರು ಡಿವೈಡ್ ಬೈ ಹತ್ತು ಆಗ್ತದೆ. ನಂತರ ಇಲ್ಲಿ ಸಿಂಪ್ಲಿಫಿಕೇಷನ್ ಮಾಡೋಣ. ಜೀರೋ ಜೀರೋ ಕಟ್ತಾ ಹೊಡೋಣ. ಅವಾಗ ನಲ್ವತ್ತು ಇಂಟು ನೂರು ಮಾಡಿದಾಗ ನಾಲ್ಕು ಸಾವಿರ ರೂಪಾಯಿ ಆಗ್ತದೆ. ಮೀರಾಳ ವೇತನ ಎಷ್ಟು? ನಾಲ್ಕು ಸಾವಿರ ರೂಪಾಯಿ ಆಗ್ತದೆ. ಹತ್ತನೇ ಪ್ರಶ್ನೆ, ಒಂದು ಋತುಮಾನದಲ್ಲಿ ಸ್ಥಳೀಯ ಕ್ರಿಕೆಟ್ ತಂಡ ತಾನು ಆಡಿದ ಇಪ್ಪತ್ತು ಪಂದ್ಯಗಳಲ್ಲಿ ಇಪ್ಪತ್ತೈದು ಶೇಕಡ ಪಂದ್ಯಗಳನ್ನು ಗೆಲ್ತದ. ಆ ತಂಡ ಗೆದ್ದ ಪಂದ್ಯಗಳೆಷ್ಟು ಅಂತ ಕೇಳಿದರು. ನೋಡ್ರಿ, ಆ ಒಂದು ಋತುವಾಗ ಸ್ಥಳೀಯ ತಂಡ ಆಡಿರ್ತಕ್ಕಂಥ ಒಟ್ಟು ಪಂದ್ಯಗಳ ಸಂಖ್ಯೆ ಇಪ್ಪತ್ತು ಅದಾವೆ. ಅದಕ್ಕೆ ತಂಡ ಆಡಿದ ಒಟ್ಟು ಪಂದ್ಯಗಳ ಸಂಖ್ಯೆ ಏನು ತೋರೋಣ? ಇಪ್ಪತ್ತು ಅಂತ ತೋರೋಣ. ತಂಡ ಆಡಿರ್ತಕ್ಕಂಥ ಇಪ್ಪತ್ತು. ಗೆದ್ದ ಪಂದ್ಯಗಳ ಸಂಖ್ಯೆ ಸಂಖ್ಯೆ ಎಷ್ಟು ಶೇಕಡ ಎಷ್ಟದ? ಇಪ್ಪತ್ತು ಶೇಕಡ ಅದ. ಹಾಗಾದ್ರೆ ಗೆದ್ದ ಪಂದ್ಯಗಳ ಸಂಖ್ಯೆ ಎಕ್ಸ್ ಅಂತ ತೋರೋಣ. ಹಂಗಾರೆ ಇಪ್ಪತ್ತು ಶೇಕಡಾದ ಇಪ್ಪತ್ತೈದು ಶೇಕಡ ಅಂದರೆ ಎಕ್ಸ್ ಆಗ್ತದೆ. ಅವಾಗ ಎಷ್ಟು ಬರ್ತದೆ ನೋಡಿರಿ, ಇಪ್ಪತ್ತು ಶೇಕಡ ಇಪ್ಪತ್ತು ಇಂಟು ಇಪ್ಪತ್ತೈದು ಶೇಕಡ is equal to X ಮಾಡೋಣ. ಅವಾಗ ಇದನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ ಎಷ್ಟಾಗ್ತದೆ ನೋಡಿರಿ, ಜೀರೋ ಜೀರೋ ಕಟ್ತೋಯ್ತು, ಎರಡು ಒಂದಲೇ ಎರಡು ಐದಲೇ ಹತ್ತು, ಐದು ಒಂದಲೇ ಐದು ಐದಲೇ ಇಪ್ಪತ್ತೈದು. ಗೆದ್ದ ಪಂದ್ಯಗಳ ಸಂಖ್ಯೆ ಐದು ಆಗ್ತದೆ. ಆದ್ದರಿಂದ ಗೆದ್ದ ಪಂದ್ಯಗಳ ಸಂಖ್ಯೆ ಎಷ್ಟು? ಐದು. ಇಷ್ಟು ಪರಿಮಾಣಗಳ ಹೋಲಿಕೆ ಘಟಕದಲ್ಲಿ ಬರ್ತಕ್ಕಂಥ ಅಭ್ಯಾಸ ಎಂಟು ಪಾಯಿಂಟ್ ಎರಡರಲ್ಲಿರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.